ಹೋಗ್ಬೋದಾ? ರೆಡಿ ರೆಡಿ ಹೋಗ್ಬೋದಾ? ರೆಡಿ ರೆಡಿ ಹೋಗ್ಬೋದಾ? ರೆಡಿ ಹೋಗ್ಬೋದಾ? ರೆಡಿ ರೆಡಿ. Darshan Parappana ಅಗ್ರಹಾರದಿಂದ ಬಳ್ಳಾರಿಯ ಜೈಲಿಗೆ ಈಗಾಗಲೇ ಆಗಮಿಸಿದ್ದಾರೆ. ಬಳ್ಳಾರಿಯ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ darshan ಅಭಿಮಾನಿಗಳು ಎಲ್ಲರೂ ಕೂಡ ಇವತ್ತು ಕನಕದುರ್ಗಮ್ಮ ಜೈಲಿನಿಂದ ಅನತಿ ದೂರದಲ್ಲಿರುತ್ತೆ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜೆ ಮಾಡಿ ಕುಂಕುಮಾರ್ಚನೆಯನ್ನು ಕೂಡ ಮಾಡಿದ್ದಾರೆ.
ಏನಂತ
ಅಭಿಮಾನಿಗಳು ಈಗ ತೆಂಗಿನಕಾಯನ್ನು ಕೂಡ ಹೊಡೆದು ಹೂವಿನ ಹಾರವನ್ನು ಹಾಕ್ಲಿಕ್ಕೆ ರೆಡಿ ಆಗಿದ್ದಾರೆ. ಮತ್ತು darshanಗೆ ಸಂಬಂಧಿಸಿದಂತ ವಿಶೇಷವಾದಂತಹ ಟೀ ಶರ್ಟ್, ಯಾಕಂದ್ರೆ ಇದರಲ್ಲಿ ಮುಂಭಾಗದಲ್ಲಿ I love haters ಅಂತ ಹೇಳಿ darshan ಪೋಸ್ಟರ್ ಇದ್ರೆ, ಒಂದು ಟಿ ಶರ್ಟ್ ಇದ್ರೆ, ಅದರ ಹಿಂಭಾಗದಲ್ಲಿ ಡಿ ಬಾಸ್ ಖೈದಿ ನಂಬರ್ ಸಿಕ್ಸ್ ಒನ್ ಜೀರೋ ಸಿಕ್ಸ್. ಯಾಕಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಇದ್ದಂತ ನಂಬರ್ ಸಿಕ್ಸ್ ಒನ್ ಜೀರೋ six ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ ಅನ್ನೋದನ್ನ ಅವರು ಮತ್ತೆ ಮತ್ತೆ ಮನವರಿಕೆ ಮಾಡುವಂತ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ.
ನಮ್ಮ ಬಾಸು ಯಾರ? ನಮ್ಮ ಬಾಸು ಯಾರ?
ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಅಭಿಮಾನಿಗಳು ಕೂಡ ಇದ್ದಾರೆ, ಅವ್ರನ್ನೇ ಮಾತಾಡ್ಸಾ ಹೋಗ್ತೀನಿ, ಏನ್ ಹೇಳ್ತಾರೆ ಅಂತ ಹೇಳಿ. ಸರ್, ನಿನ್ನೆನೂ ಕೂಡ ತಾವು ಬಹಳಷ್ಟು ಸಂಖ್ಯೆಯಲ್ಲಿ ಮಾತಾಡ್ತಾ ಇದ್ರಿ. ಸೊ ಇವತ್ತು ಈಗ ಇಲ್ಲಿ ಏನೇನ್ ವಿಶೇಷ ಪೂಜೆ ಮಾಡಿದ್ರಿ? ಬಹಳ ಜನ ಬೇರೆ ಯಾವ್ಯಾವ ಊರಿಂದ ಬಂದಿದ್ದಾರೆ ಇಲ್ಲಿಗೆ?
ಸರ್, ಬಳ್ಳಾರಿ, ಕೊಟ್ಟೂರು, ಕೂಡ್ಲಿಗಿ, ವಿಜಯನಗರ, ಇಲ್ಲಿ ಸುತ್ತಮುತ್ತ ಹಳ್ಳಿಗಳು ಎಲ್ಲಾ ಸುಮಾರು ಬಂದಿದ್ದಾರೆ. ಇಲ್ಲಿ ಏನ್ ಜಸ್ಟ್ ಸ್ಯಾಂಪಲ್ಸ್ ಇರೋದು, ಸಿನಿಮಾ ಇರೋ ಕಾರಣ ಅಲ್ಲಿ ಹೋಗಿದ್ದಾರೆ.
ಹ್ಮ್
ಲೇಟಾಗಿ ಮಾಡಂತಂದ್ರು, ಆದ್ರೆ ನಾವು ಕಾರ್ಯಕ್ರಮವನ್ನ ಸಮಯಕ್ಕೆ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಕರೆಕ್ಟ್ ಸಮಯಕ್ಕೆ ಮಾಡಿದೀವಿ.
ಓಕೆ, ಸೊ ಏನು ಬೇಡ್ಕೊಂಡ್ರಿ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ?
ಸರ್, ಈಗ ತಾನೇ ನೀವು ನೋಡಿದ್ರೆ ನಿಮ್ಮ ಮುಂದೆನೆ ಹೋಗಿ ಕುಂಕುಮಾರ್ಚನೆ ಮಾಡಿದ್ವಿ. darshan ಬಾಸ್ ಬೇಗ ಹೊರಗಡೆ ಬರ್ಲಿ, ಈ ಕೇಸಿನಿಂದ ಮುಕ್ತರಾಗ್ಲಿ ಅನ್ನೋ ಒಂದೇ ಪ್ರಾರ್ಥನೆ ಶ್ರೀ ಕನಕದುರ್ಗಮ್ಮ ಆದಿಶಕ್ತಿ ಪರಾಶಕ್ತಿಯಲ್ಲಿ ವಿನಂತಿ ಮಾಡ್ಕೊಂಡು ಬೇಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡ್ವಿ.
ಹ್ಮ್
ಆದ್ಮೇಲೆ ಬಂದು ನಿಮ್ ಕಣ್ಣು ಮುಂದೆನೆ ಕಾಯಿಗಳು ಹೊಡೆದಿವಿ.
ಹ್ಮ್ ಹ್ಮ್
ಸುಮಾರು ಒಂದ್ ನೂರ ಐವತ್ತು ಕಾಯಿ ಹೊಡೆದಿವಿ, ಒಂದು ಕಾಯಿನೂ ಕೆಟ್ಟಿಲ್ಲ ಸರ್. ಅದೇ ರೀತಿಯ ನಮ್ಮ ಬಾಸ್ನು ಕೆಟ್ಟವರಲ್ಲ.
ಹ್ಮ್ ಹ್ಮ್
ಈ ಕಾಯಿ ಯಾವ ರೀತಿ ಪರಿಶುದ್ಧವಾಗೈತೆ ಅವ್ರನ್ನು ಅಷ್ಟೇ ಪರಿಶುದ್ಧ. ಅವ್ರ ಹಿಂದೆ ಇರುವಂತ ಸಹಚರ ತಪ್ಪು ಮಾಡಿದ್ರು ಹೊರತು ಅವ್ರು ಯಾವತ್ತು ತಪ್ಪೇ ಮಾಡಿಲ್ಲ, ತಪ್ಪು ಮಾಡೋದು ಇಲ್ಲ.
ಓಕೆ ಹ್ಮ್ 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 ಓಕೆ, ಭೇಟಿ ಮಾಡುವ ಅವಕಾಶ ಸಿಕ್ಕರೆ ಭೇಟಿ ಮಾಡ್ತೀರಾ, ಹೋಗ್ತೀರಾ?
ಅವ್ರ ವ್ಯಕ್ತಿತ್ವ ಏನಂತ ನಮ್ಮ ಅಭಿಮಾನಿ ಬಳಗಕ್ಕೆ ಎಲ್ಲರಿಗೂ ಗೊತ್ತು. ಖಂಡಿತವಾಗ್ಲೂ ಸರ್, ಭೇಟಿ ಮಾಡೋಂತ ಪ್ರಯತ್ನ ಮಾಡಬೇಕು, ಅದೃಷ್ಟ ಸಿಗ್ಬೇಕಲ್ಲ.
ಜೈಲಧಿಕಾರಿಗಳು ಹಾಗೆ ಒಳಗಿದ್ದಂತ darshan ಬಾಸ್ ಅವರ ಅನುಮತಿ ಸಿಗಬೇಕು.
ಹ್ಮ್ ಅಲ್ಲ, ಇಲ್ಲಿ ಕುಂಕುಮಾರ್ಚನೆ ಮಾಡಿದಿರಿ, ಅದನ್ನ ತಲುಪಿಸೋ ವ್ಯವಸ್ಥೆ ಮಾಡ್ತೀರಾ?
ಪ್ರಯತ್ನ ಅಂತ ಎಲ್ಲರಿಗೂ ಇರುತ್ತೆ ಸರ್. ಈಗ ಸರ್ ಕುಂಕುಮಾರ್ಚನೆ ತಗೊಂಡಿದೀವಿ, ಅದೇ ಈಗ ಒಳಗಿಟ್ಕೊಂಡು ಹೋಗೋ ಒಂದು ಪ್ರಯತ್ನ ಮಾಡಿ ಕುಂಕುಮಾರ್ಚನೆ ಮಾಡಿಸಿದಂತ ಒಂದು ಹೂವಿನ ಹಾರನ ಈಗ ಫೋಟೋ ಹಾಕಿದ್ರೆ ಎಲ್ಲಿದೆ ಫೋಟೋ?
ಹ್ಮ್ ಹ್ಮ್ ಓಕೆ ಓಕೆ ಹಾ ಹಾ
ಹಾ, ಆ ಹೂವಿನ ಹಾರ ಹಾಕಿ ಅವ್ರಿಗೆ ಆಶೀರ್ವಾದ ಖಂಡಿತವಾಗಿ ದುರ್ಗಮ್ಮನ ಆಶೀರ್ವಾದ ಸಿಕ್ಕಿದೆ.
ಅಲ್ಲ ಅಲ್ಲ ತಲುಪಿಸೋ ವ್ಯವಸ್ಥೆ ಮಾಡ್ತೀರಾ ಅಲ್ಲಿಗೆ?
ಕಲ್ಸ್ಮ ಈಗ ಪ್ರಯತ್ನ ಮಾಡ್ತೀನಿ ಸರ್, ಆದ್ರೆ ಆಗಲ್ಲ ಅಂತ ಗೊತ್ತು.
ಓಕೆ. ಹ್ಮ್
ಯಾಕಂದ್ರೆ ದೇವ್ರನ್ನ ನೋಡಿದ್ವಿ, ಅದೇ ರೀತಿ ನಮ್ ದೇವ್ರನ್ನ ನೋಡಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್
ದೇವ್ರೇನು ಕನಕದುರ್ಗಮ್ಮ ಬಾ ಅಂತ ಇಡೀ ಪ್ರಪಂಚಕ್ಕೆ ಸ್ವಾಗತ ಮಾಡಿದ್ದಾರೆ.
ಹ್ಮ್
ಆಗ ಅಭಿಮಾನಿ ದೇವರೇ ಆದ ದರ್ಶನವನ್ನು ಸ್ವಾಗತ ಮಾಡಬೇಕು. ಅದಕ್ಕೆ ಅಡೆತಡೆಯಾಗಿ ಕಾನೂನು ಅಂತ ಒಂದಿದೆ, ಕಾನೂನು ಅಂತ ಅಡೆತಡೆ ಪರ್ಮಿಷನ್ ಕೊಡಲ್ಲ.
ಹ್ಮ್ ಹ್ಮ್ ಖಂಡಿತ ಕಾನೂನಿಗೆ ನಾವೆಲ್ಲರೂ ಕೂಡ ಒಂದೇನೆ. ತಾವು ಎಲ್ಲಿಂದ ಬಂದಿದ್ದೀರಿ ಸರ್? ತಾವೇನ್ ಹೇಳಕ್ ಬಯಸ್ತೀರಿ? ಓಕೆ, ಹಾ ಏನ್ ಹೇಳ್ತೀರಿ?
ನಮ್ ಬಾಸ್ ತಪ್ಪು ಮಾಡಿಲ್ಲ ಸರ್, ನಮ್ ಬಾಸ್ ತಪ್ಪು ಮಾಡಿಲ್ಲ.
ಹಾ ಓಕೆ.
ಅವರು ಎಷ್ಟು ಪರಿಶುದ್ಧವಾಗಿದ್ದಾರೆ ಅನ್ನೋಕೆ ತಾಯಿ ದುರ್ಗಮ್ಮನೇ ಸಾಕ್ಷಿ, ತಾಯಿ ದುರ್ಗಮ್ಮನೇ ಸಾಕ್ಷಿ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಏನ್ ದೂರ ಇಲ್ಲ ಸರ್ ಬಾಸ್. ಈ ಈ ಗೋಡೆ ತಡ ಇದ್ರೆ ಬಾಸ್ ಇದ್ದಾರೆ,
ಹೌದು. ಓಕೆ.
ಗೋಡೆ ತಡ ಇದ್ರೆ ಬಾಸ್ ಇದ್ದಾರೆ.
ಹ್ಮ್
ಈ ಈ ಪೂಜೆ ಫಲ ಸಿಕ್ಕೇ ಸಿಗುತ್ತೆ.
ಹ್ಮ್
ನಮ್ ಬಾಸು ನಿರಪರಾಧಿಯಾಗಿ ಬಂದೇ ಬರ್ತಾರೆ ಸರ್.
ಓಕೆ, ತಾವೇನ್ ಹೇಳಕ್ ಬಯಸ್ತೀರಿ ಸರ್?
ಸರ್, ಜಸ್ಟ್ ಟೀಗೆ ಸಿಗರೇಟಿಗೆ ಶಿಫ್ಟ್ ಮಾಡಿದ್ದಾರೆ.
ಹ್ಮ್
ಇದೇ ತರ ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಿದ್ರೆ ಯಾಕೆ ತಗೊಂತಿಲ್ಲ?
Okay. ಹ್ಮ್
T R P king, T R P ಬೇಕಂತಾನೆ ಮಾಡ್ತಿದ್ದಾರೆ.
ಹ್ಮ್
darshan ಮೇಲೆ ಫೋಕಸ್ ಮಾಡ್ತಿದ್ದಾರೆ.
ಹ್ಮ್
ಅದನ್ನೇ ಸ್ವಲ್ಪ ನೀವು ರಿಲ್ಯಾಕ್ಸ್ ಆದ್ರೆ ಸ್ವಲ್ಪ ಬೇಲ್ ಆದಷ್ಟು ಬೇಗ ಸಿಗುತ್ತೆ ಅಂತೇಳಿ ನಾವು ಕೇಳ್ಕೊಂತೀವಿ.
ಹ್ಮ್ ಕಾನೂನು ಎಲ್ರಿಗೂ ಒಂದೇ ಅಲ್ವಾ?
ಹಾ, ಒಂದೇ ಸರ್, ಕಾನೂನು ಎಲ್ಲರಿಗೂ ಒಂದೇ.
ಹ್ಮ್ ನನಗೂ ಒಂದೇ, ನಿಮಗೂ ಒಂದೇ, ದರ್ಶನ್ಗೂ ಒಂದೇ ಅಲ್ವಾ?
ಹಾ, darshan ಸರ್ಗೂ ಒಂದೇ ಸರ್. ಹಾ ಸರ್, ನಾವು ಅಪಟ ಅಭಿಮಾನಿ ಸರ್.
Okay okay
ಸಾರು ತಪ್ಪು ಮಾಡಿಲ್ಲ ಅಂತೇಳಿ ಕೇಳ್ಕೊಂತೀವಿ ಸರ್.
ಓಕೆ ಓಕೆ ಸೊ ಈ ರೀತಿಯಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಎಲ್ಲರೂ ಕೂಡ ಬಂದು Kanakadurgamma ದೇವಿಯ ಮೊರೆ ಹೋಗಿದ್ದಾರೆ.
ಬಾಸ್ ಅಂದ್ರೆ trend, trend T R P king. ಅವ್ರು ಏನು ಮಾಡಿದ್ರು ಟ್ರೆಂಡ್, ಕೈದಿ ನಂಬರ್ ಯಾವುದೇ ಕೊಟ್ಲಿ ಟ್ರೆಂಡ್, ಅವ್ರು ಟಿ ಶರ್ಟ್ ಹಾಕಿದ್ರು ಟ್ರೆಂಡ್, ಗಾಗಲ್ಸ್ ಹಾಕಿದ್ರು ಟ್ರೆಂಡ್, ಟ್ರೆಂಡ್ ಸೆಟ್ಟರ್ ಅಂದ್ರೆ ಕರ್ನಾಟಕದಲ್ಲಿ ಒಬ್ಬರೇ ಯಾರಾದ್ರೂ ಇದಾರೆ ಅಂತಂದ್ರೆ ಅದು ಚಾಲೆಂಜಿಂಗ್ ಸ್ಟಾರ್ darshan ಅಂತ.
ದರ್ಶನ್ಗೆ ಒಳ್ಳೇದಾಗ್ಲಿ, ಜೈಲಿಂದ ಹೊರ ಬರ್ಲಿ, ಸಂಕಷ್ಟಗಳೆಲ್ಲ ಪಾರಾಗ್ಲಿ ಅಂತ ಹೇಳಿ ದೇವಿ ಹತ್ರ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಬಳ್ಳಾರಿಯಿಂದ ಕ್ಯಾಮರಾ ಪರ್ಸನ್ ರೈಡ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.